ಈಗಾದ್ರೂ ಗೊತ್ತಾಯ್ತಲ್ಲ ನಾ ಯಾರಂತೇಳಿ.
ಗೊತ್ತಾತಿ, ಅಂಗಿ ಪಂಗಿ ನೋಡ್ರಿ ಗೊತ್ತಾಗಲಿಲ್ಲ, ಅದಕ್ಕ ಹಂಗ ಅನ್ಕೊಂಡೆ.
ಆಯ್ತು, ಹಂಗಾರ ನಾ ಹೋಗ್ ಬರ್ತೀನಿ.
ಹೋಗ್ಬಾ, ನಮ್ಮ ಅವ್ವಾರಿಗೆ ನಾ ಹೇಳ್ತೀನಿ. ಯಪ್ಪ, ಏನ್ ಕೆಲಸ ಮಾಡಕ್ ಹೋಗಿ ಏನ ಕೆಲಸ ಮಾಡಿ ಕುಂತಿನಲ್ಲ ಯಪ್ಪ ಮಾರಾಯ ನಾನು. ಈಗ ಅವ್ವಾರ ಬಂದ್ ಕೇಳಿರ ಏನ್ ಹೇಳ್ಬೇಕು ನಾನ?
ಗೋವಿಂದ, ಏ ಗೋವಿಂದ.
ಯಾಕ್ರಿ ಅವರ?
ಯಾಕೋ, ಏನಾಯ್ತು? ಎದಕ್ಕಾಕತ್ತಿ?
ಅಲ್ರಿ ಅವರ, ನೀವ್ ಹೇಳಿದ ಕೆಲಸ ಮಾಡಂದಿದ್ದಕ್ಕ ನಂಗ ಪ್ರಸಂಗ ಬಂದೈತ್ರಿ ಅವರ.
ಯಾಕೋ, ಏನಾಯ್ತು?
ಅಲ್ರಿ ಅವರ, ನೀ ಆ ಕಾಮಿ ಮೈ ತೊಳಿ ಅಂದಿದ್ರಲ್ಲ.
ಹೌದು, ಒಲಿ ಮುಂದೆ ಅಡ್ಡಾಡಿ ಮೈಗೆ ಕರ್ಕ ಹಚ್ಕೊಂಡಿತ್ತು, ಅದಕ್ಕ ತಳಿ ಅಂತ ಹೇಳಿದ್ದೆ.
ಅದಕ್ಕ ರೀ ಈಗ ಅಳು ಬಂದೈತ್ರಿ. ಸೋಪ್ ಹಚ್ಚಿ ಸ್ವಚ್ಛಗ ಮೈ ತೊಳೆದ್ನ್ಯಾರಿ. ದೌಡ್ ಒಣಗಲಿ ಅಂತ ಮೀರು ಹಂಗ ಹಿಂಡಿ ಚಪ್ರ ಮೇಲೆ ಒಣ ಹಾಕಿನಿ. ಈಗ ತರಾಕ್ ಹೋಯ್ತೀನಿ, ಕಾಮಿ ಚಪ್ರ ಬಿಟ್ಟು ಮ್ಯಾಕ ಹೇಳುವಂತ್ರಿ ಅವರ. ಕೈ ಮುಗಿತೀನಿ ಅವರ, ದೊಡ್ಡ ಅಪ್ಪರ ಮುಂದೆ ಇದನ್ನ ಹೇಳ್ಬ್ಯಾಡ್ರಿ ಅವರ, ಕೈ ಮುಗಿತೀನಿ.
ಎಂತ ಪೆದ್ದ ಗಟ್ಟಿ ಬಿದ್ದೀಯ ನೀನು. ಅಲ್ಲೋ, ಅದನ್ನ ಹಿಂಡಿ ಒಣಗಸಕ್ ಹಾಕಕ್ಕಾಗಲ್ಲ ಅರಿವು ಮಾಡಿ ಏನಿ?
ಆ ದೌಡ್ ಒಣಗಲಿ ಅಂತ ಹಿಂಗ್ ಮಾಡೀನ್ರಿ.
ಸರಿ ಸರಿ, ಗೌರ ಮುಂದೆ ನಾನೇನ್ ಹೇಳೋದಿಲ್ಲ. ಅದೇನದು ಬಕೆಟ್ನಲ್ಲಿ?
ಇದ ರೀ, ಕಾಮಿ ಮೈ ತೊಳೆದಿದ್ ನೀರ್ ಅದಾವ್ರಿ.
ಅಲ್ಲಿ ಅದನ್ನ ಯಾರ ಬಕೆಟ್ನಾಗ ಹಾಕಿರ್ತಾರೆ? ಡ್ಯಾಡಿ ಬರೋ ಹೊತ್ತಾಯ್ತು, ನನ್ ಚೆಲ್ಲಿ ಬಾ ಹೋಗು.
ಹಾ, ಆಯ್ತ್ರಿ ಅವರ, ಹಾಕಿನ್ರಿ.
ಏನ್ ನಿಂತ್ಕೊಳ್ಳೋ, ಒಳಗಡೆ ಚೆಲ್ತಾರೇನ?
ಮತ್ರಿ ಒಳಗ್ ಬಚ್ಚಲ್ಲ ಚಾಲು ಮಾಡ್ಕೊಂಡ್ ಮಾಡಿದ್ದೀನ್ರಿ.
ಅಯ್ಯೋ ನನ್ನ ಕರ್ಮ, ಹೊರಗಡೆ ಚೆಲ್ಲು.
ಹೊರಗ್ ಚಲ್ರಿ.
ಕುಲಕರ್ಣಿ, ಲೇ ಕುಲಕರ್ಣಿ.
ಹೇಳಿ ಕೊಡ್ರಿ, ಏನಾಯ್ತು ಹೇಳ್ರಿ.
ಏನೋ ಕೇಳತ್ತಿದ್ದಲ್ಲಿಪ್ಪ ಆವಾಗಲೇ.
ಏನ್ರಿ, ನಿಂತ್ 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 ಎಲ್ಲಾರ ಜೋಡಿ ನೋಡಿ ನೋಡಿ ಬ್ಯಾಸರ ಆಗ್ಬಿಟ್ಟೈತೆ ನಮಗ್. ಏನ್ ಖುಷಿ ಮಾಡಾಕ ಏನಿಲ್ಲ ಇಲ್ಲನ್ರಿ?
ಖುಷಿನ? ಮಿಲ್ಕಿ, ಏ ಮಿಲ್ಕಿ.
ಆ ದೊಡ್ಡದ ಇದ್ದಂಗ ಈಗ.